ಜ್ಞಾನವಾಪಿ ಮಸೀದಿಯಲ್ಲಿ ಪೂಜೆಗೆ ಅವಕಾಶ ನೀಡಿದ ಹಿನ್ನೆಲೆಯಲ್ಲಿ ಶಿವಮೊಗ್ಗದಲ್ಲಿ Social Democratic Party of India ಪಕ್ಷದ ವತಿಯಿಂದ ಶಿವಮೊಗ್ಗದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಜ್ಞಾನವ್ಯಾಪಿ ಮಸೀದಿಯೊಳಗೆ ಅತಿಕ್ರಮಣ ಅಪಾಯಕಾರಿ ಎಂದು ಕಾರ್ಯಕರ್ತರು ತಿಳಿಸಿದ್ದಾರೆ. ಕೂಡಲೇ ಪೂಜಾ ಮತ್ತು ಪ್ರಾರ್ಥನಾ ಸ್ಥಳಗಳಲ್ಲಿ ಈ ಹಿಂದೆ ಇರುವ ಕಾಯ್ದೆಗಳನ್ನು ತರಬೇಕೆಂದು ಒತ್ತಾಯಿಸಿದ್ದಾರೆ.
SDPI ಜಿಂದಾಬಾದ್! ಮುರ್ದಾಬಾದ್, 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 ಮುರ್ದಾಬಾದ್!
ಸರ್, ಏನು ಜ್ಞಾನವಾಪಿ ಮಸೀದಿ ಇದೆ, ಆ ಮಸೀದಿಯಲ್ಲಿ ಮಂದಿರ ಇದೆ ಅಂತ ಹೇಳಿ ಏನು ರಿಟ್ ಹಾಕ್ಕೊಂಡು ಒಂದು ತಂಡ, ಸರ್ಕಾರದಿಂದ ಕಳಿಸಿರುವಂತಹ ಒಂದು ತಂಡ ಇನ್ವೆಸ್ಟಿಗೇಷನ್ಗೆ ಹೋಗುತ್ತೆ. ಆ ಇನ್ವೆಸ್ಟಿಗೇಷನ್ ಹೋಗಿರುವಂತಹ ತಂಡದಲ್ಲಿ ಸರ್ಕಾರಿ ಅಧಿಕಾರಿಗಳು ಇರ್ತಾರೆ. ಆ ಅಧಿಕಾರಿಗೆ ಏನು ಪೇಮೆಂಟ್ ಬರುತ್ತೆ, ಆ ಪೇಮೆಂಟ್ ನಮ್ಮ ಟ್ಯಾಕ್ಸ್ಗಳಿಂದ ಬರೋದು. ಸರ್ಕಾರ ಅದಕ್ಕೆ ಪೇಮೆಂಟ್ ಮಾಡೋದು. ಯಾವುದೇ ಸಂಘ ಪರಿವಾರದ ಪುಂಡಗಳು ಅದಕ್ಕೆ ಪೇಮೆಂಟ್ ಮಾಡೋರಿಲ್ಲ. ಮತ್ತು ಇವ್ರು ಹೋಗಿರುವಂಥದ್ದು, ಇವ್ರಿಗೆ ಪರ್ಮಿಷನ್ ಕೊಟ್ಟಿದ್ದು ಸರ್ಕಾರಿ ಅಧಿಕಾರಿ ಅಂತ ಹೇಳಿ. ಅಲ್ಲಿ ಹೋಗಿ ಇವರು ಏನು ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ ಅದು ತಗೊಂಬಂದು ಅವರು ಕೋರ್ಟಿಗೆ ಸಬ್ಮಿಟ್ ಮಾಡಬೇಕಾಗಿತ್ತು. ಆದರೆ ಅವರು ಅವತ್ತು ಏನು ಮಾಡಿದ್ರು ಅಂತ ಹೇಳಿದ್ರೆ, ಹೊರಗೆ ಬಂದು ಜೈ ಶ್ರೀರಾಮ್ ಅಂತ ಹೇಳಿ RSSನ ಘೋಷಣೆ ಕುಕ್ಕೊಂಡು ಹೊರಗೆ ಬಂದರು. ಇದರಲ್ಲೇ ನಮಗೆ ಗೊತ್ತಾಗತ್ತೆ ಏನು ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳಿ ಒಂದು. ಇನ್ನೊಂದು ಏನಂತ ಹೇಳಿದ್ರೆ, ಏನು ಬಾಬ್ರಿ ಮಸೀದಿ ಇದೆ, ಆ ಬಾಬ್ರಿ ಮಸೀದಿಯ ದಾರಿಯಲ್ಲಿ ಇವತ್ತು ಜ್ಞಾನವಾಪಿ ಮಸೀದಿನೂ ಕೂಡ ತಳ್ಳಿ ಹಾಕಲಿಕ್ಕೆ ಒಂದು ದೊಡ್ಡದಾದಂತಹ ಒಂದು ಷಡ್ಯಂತ್ರ ನಡೀತಾ ಇದೆ. ಈ ಷಡ್ಯಂತ್ರ ನಡೀಲಿಕ್ಕೆ Social Democratic Party of India ಬಿಡುವುದಿಲ್ಲ. ಮತ್ತೇನು ವರ್ಷಿಪ್ ಆ್ಯಕ್ಟ್ ಇದೆ, 1991 ವರ್ಷಿಪ್ ಪ್ಲೇಸಸ್ ಆ್ಯಕ್ಟ್ ಅಂತ ಹೇಳಿ ಏನು ಸಂವಿಧಾನದಲ್ಲಿದೆ, ಆ ಸಂವಿಧಾನದ ಆ್ಯಕ್ಟನ್ನು ಇಂಪ್ಲಿಮೆಂಟ್ ಮಾಡಿ ಮಸೀದಿ, ಚರ್ಚು ಮತ್ತು ಏನು ಗುರುದ್ವಾರ ಎಲ್ಲವನ್ನು ಕೂಡ ವರ್ಷಿಪ್ ಪ್ಲೇಸಸ್ ಎಲ್ಲೆಲ್ಲಿದ್ದಾವೆ ಅಲ್ಲೆಲ್ಲ ನಾವು ರಕ್ಷಣೆ ಮಾಡಬೇಕಾದಂತಹ ಅಗತ್ಯತೆ ಇದೆ. ಯಾಕಂತ ಹೇಳಿದ್ರೆ ವರ್ಷಿಪ್ ಪ್ಲೇಸಸ್ ಆ್ಯಕ್ಟಲ್ಲಿ ಏನಿದೆ ಅಂತ ಹೇಳಿದ್ರೆ, ಫ್ರೀಡಮ್ ನಂತರ ಏನು ಸ್ವತಂತ್ರದ ನಂತರ ಏನು ವರ್ಷಿಪ್ ನಡ್ಕೊಂಡು ಬಂದಿದೆ, ಆ ವರ್ಷಿಪನ್ನು ಅದೇ ರೀತಿಯಲ್ಲಿ ನಡ್ಸ್ಕೊಂಡು ಹೋಗಬೇಕು ಅಂತ ಹೇಳಿ ಆ ಆ್ಯಕ್ಟಲ್ಲಿದೆ. ಹಾಗಾಗಿ ಆ ಆ್ಯಕ್ಟನ್ನು ಕೂಡಲೇ ಇಂಪ್ಲಿಮೆಂಟ್ ಮಾಡಿ ಎಲ್ಲ ವರ್ಷಿಪ್ ಪ್ಲೇಸಸನ್ನು ಸೇಫ್ ಮಾಡಬೇಕು ಅಂತ ಹೇಳಿ ಆಗ್ರಹಿಸುತ್ತಾ, ಏನು ಇಡೀ ಇಂಡಿಯಾದಲ್ಲಿ Social Democratic Party of India ಇಡೀ ಇಂಡಿಯಾದಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದೆ. ಅದರ ಭಾಗವಾಗಿ ಶಿವಮೊಗ್ಗದಲ್ಲೂ ಕೂಡ ನಾವು ಪ್ರೊಟೆಸ್ಟ್ ಮಾಡ್ತಿದ್ದೀವಿ. ಮತ್ತೆ ಏನು ಆಗ್ರಹಿಸ್ತಿದ್ದೀವಿ ಅಂತ ಹೇಳಿದ್ರೆ, ಏನು ತೌಖೀರ್ ರಜಾ ಖಾನ್ಗೆ ನಿನ್ನೆ ಜೈಲ್ ಭರೋ ಮಾಡಬೇಕು ಅಂತ ಹೇಳಿದಾಗ ಏನು ಅರೆಸ್ಟ್ ಮಾಡಿದ್ದೀರಾ, ಅದ್ರ ಮುಂಚಿತವಾಗಿ ಏನು ಮುಫ್ತಿ ಸಲ್ಮಾನ್ ಅಜಹರಿ ಸಾಬ್ರಿಗೆ ಏನು ನೀವು ಅರೆಸ್ಟ್ ಮಾಡಿದ್ದೀರಾ, ಇದು ಸಂವಿಧಾನ ವಿರೋಧಿ ಒಂದು ಆ್ಯಕ್ಟ್ ಆಗಿ, ಸಂವಿಧಾನ ವಿರೋಧಿ ಒಂದು ಕೃತ್ಯ ಆಗಿದೆ. ಯಾಕಂತ ಹೇಳಿದ್ರೆ ಮಾತಾಡುವ ಹಕ್ಕು ಎಲ್ರಿಗೂ ಇದೆ. ಅದು ಅವ್ರು ಯಾರೂ ಕೂಡ ಯಾವ ಧರ್ಮವನ್ನು ನಿಂದಿಸಿಲ್ಲ, ಯಾರಿಗೂ ಒಂದು ಹೆಸರು ಹೇಳಿ ನಿಂದಿಸಿಲ್ಲ. ಹಾಗಾಗಿ ಅವರಿಗೆ ಕೂಡಲೇ ಬಿಡಬೇಕು. ಮತ್ತು ಆ ಬಂಧನವನ್ನು ನಾವು ತೀವ್ರವಾಗಿ ಖಂಡಿಸುತ್ತಾ, ಮತ್ತು ವರ್ಷಿಪ್ ಪ್ಲೇಸಸ್ ಆ್ಯಕ್ಟ್ 1991 ಆ್ಯಕ್ಟನ್ನು ಕೂಡಲೇ ಇಂಪ್ಲಿಮೆಂಟ್ ಮಾಡಿ ಎಲ್ಲ ವರ್ಷಿಪ್ ಪ್ಲೇಸಸನ್ನು ಸೇಫ್ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.